ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ 4:30. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಬೇಗ ದೇವಸ್ಥಾನಕ್ಕೆ ಹೋಗಬೇಕು, ಅದಕ್ಕೋಸ್ಕರ ಬೇಗ ಎದ್ದಿದ್ದೀನಿ. ಬೇಗ ಬೇಗ ಹಾಲು ಕರೆದು ಎಲ್ಲ ಮಾಡಿ ಮನೇಲೆಲ್ಲ ಪೂಜೆ ಮಾಡಿ ಹೋಗ್ಬೇಕಲ್ಲ ಅಂತ ಟೈಮ್ ಆಗುತ್ತೆ ಅಂತ ಬೇಗ ಎದ್ದಿದ್ದೀನಿ ಇವತ್ತು. ಆಯಿತು ನೋಡಿ, ಇನ್ನೂ ಮನ್ಗಳು ಎದ್ದೇ ಇಲ್ಲ, ಇನ್ನೂ ಅವ್ರಿಗಿನ್ನೂ ಟೈಮೇ ಆಗಿಲ್ಲ. 4:30 ಆಗಿತ್ತಲ್ಲ, ಇವಾಗ ಎದ್ಲು. ಟೈಮ್ ಸಾಕಾಗಲ್ಲ ಅಂತ ಅದಕ್ಕೆ ಎಲ್ಲ ಕೆಲಸ ಮಾಡಿ ಹೋಗ್ಬೇಕಲ್ಲ, ಬೇಗ ಹೋದರೆ ಬೇಗ ಬರ್ಬೋದು, ನಾನು ಸುಮ್ಮನೆ ಮಧ್ಯಾಹ್ನ ಆಗಿಬಿಡುತ್ತೆ ಅಂತ ಅದಕ್ಕೆ ಬೇಗನೆ ಎದ್ದಿದ್ದೀನಿ ಇವತ್ತು. ಬೇಗ ಕರ್ಕೊಳ್ಳೋಣ ಹಾಲು ಅಂತ.
ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ 4 ಗಂಟೆ.
ಅವರಿಬ್ಬರು ಹೆಂಗೆ ಮನ್ಗವ್ರೆ ಇವಾಗ ಎಲ್ಲರೂ ಎದ್ದರು.
4 ಗಂಟೆಗೆ ಎದ್ದಿದ್ದೀನಿ.
ನಾನು
ಗೊತ್ತಾಗುತ್ತೆ ನಿಮಗೆ ಎಲ್ಲ.
5 ಗಂಟೆಗೆ ಅವರೇ ಎದ್ದಿರ್ತಾರೆ ಆಲ್ರೆಡಿ. ಇವತ್ತು ಸ್ವಲ್ಪ ಬೇಗ ಅಲ್ವಾ, ಅದಕ್ಕೆ ಎದ್ದಿಲ್ಲ, ಮನ್ಗವ್ರೆ.
ಏನು ಅದು ಕರು ಹಾಕಿರೋದು ಎಲ್ಲ ತಿನ್ಕೊಳಕ್ಕಾಗಲ್ಲ. ಏಯ್
ಇನ್ನೂ ಮೆಲುಕಾಗ್ತಾ ಇದ್ದಾಳೆ ಇವಳು. ಸರಿ ಆಯಿತು ಅಂತ ಹೇಳಿ ಬೂಸಾಡೋಣ ಅಂತ ಹೋಗ್ತಾಯಿದ್ದೀನಿ. ಹಾಕೊಂಡೆ ಎಲ್ಲ ನಮ್ಮ ಬಕೆಟ್ಗಳಿಗೆ. ಅದು ತಿನ್ನೋದೇ ಲೇಟಾಗುತ್ತೆ. ಡ್ರೈ ಬೂಸ ಇಡ್ತೀನಲ್ಲ ನಾನು, ಅದೇ ಇಡಬೇಕು ಚಂದ, ಚೆನ್ನಾಗಿ ಅಗ್ದಿ ಅಗ್ದಿ ಚೆನ್ನಾಗಿ ತಿಂತವೆ. ಸರಿ ಆಯಿತು ಎಲ್ಲ ತಂದಿಟ್ಟೆ. ಅವಳಂತೂ ಇಡೋಕ್ಕಿಂತ ಮುಂಚೆನೇ ಒದ್ದಾಡ್ತಾ ಇರ್ತಾಳೆ, ಇಡಬೇಕು ಬೇಗ ತಿನ್ನೋಕ್ಕೆ. ಡ್ರೈ ಬೂಸ ಇಟ್ಟರೆ ಚೆನ್ನಾಗಿ ಜಗ್ದಿ ಜಗ್ದಿ ತಿಂತಾವಲ್ಲ, ಅವಾಗೆಲ್ಲ ಕ್ಲೀನಾಗಿ ಅದಕ್ಕೆ ಟೇಸ್ಟ್ ಗೊತ್ತಾಗುತ್ತೆ ಅಂತ. ಇವ್ರನ್ನೆಲ್ಲನೂ ಹೊರಗಡೆ ಕಟ್ಬಿಡ್ತೀನಿ ಇವರಿಬ್ಬರನ್ನ ಮತ್ತು ಎಮ್ಮೆನ. ಅವು ನಾಲ್ಕು ಮಾತ್ರ. ಟೈಮೇ ಆಗೋದು ಗೊತ್ತಾಗಲ್ಲ, ಪಟ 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 ಅಂತ ಟೈಮ್ ಆಗೇ ಹೋಗುತ್ತೆ. ಆ ಬೂಸ ತಿನ್ನೋಕ್ಕೆ ಬೇಕು ಕಾಲು ಗಂಟೆ, ಅದಕ್ಕೆ ನಾನು ಬೇಗ ಎದ್ದೇಳೋದು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಎಷ್ಟು ಬೆಳಕಿದೆ ಹೊರಗಡೆ ಅಂದರೆ ಸೂಪರಾಗಿದೆ ಮಾತ್ರ. ಚಂದ್ರ ಹಂಗೆ ಇವತ್ತು ನೈಟ್ ಫುಲ್ ಬರೋದು, ಒಂದು ಸ್ವಲ್ಪ ಮುಕ್ಕಾಲು ಭಾಗ ಬಂದಿದ್ದಾನೆ. ಎಷ್ಟು ಬೆಳಕು ಕಾಣ್ತೈತೆ ಅಂದರೆ ಹಂಗೆ ಇದ್ರಲ್ಲಿ ಕಾಣಿಸ್ತಿಲ್ಲ ಅಷ್ಟೇ, ಫುಲ್ಲು ಎಷ್ಟು ಬೆಳಕಂದರೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಹೊರಗಡೆ ಎಲ್ಲ ಬೆಳಕು. ಅವಾಗೆಲ್ಲ ಹಿಂದೆನೇ ಒಂಥರ ಚೆನ್ನಾಗಿತ್ತು.
ಇವಳು ತಿಂತಾಳೆ ಫಾಸ್ಟಾಗಿ, ದೊಡ್ಡವಳು ತಿನ್ಕೊಬಿಡ್ತಾಳೆ. ನಾನು ಇವನ್ನೆಲ್ಲ ಹೊರಗಡೆ ಕಟ್ತೀನಿ. ಇವಾಗ ಬೇಗ ಬೇಗ ಹಾಲು ಕರಿಯೋಕ್ಕೆ ಬೇಗ ಬೇಗ ರೆಡಿ ಮಾಡ್ಕೋಬೇಕು. ಇನ್ನು ಹಾಲು ಕರಿಬೇಕಲ್ಲ, ಟೈಮ್ ಸಾಕಾಗಲ್ಲ. ಅದೆಲ್ಲ ತಿಂದಾಯ್ತು ಇವಾಗ. ಅದೇನು ಮಿಷಿನಲ್ಲಿ ಬೇಗ ಬೇಗ 5-5 ನಿಮಿಷಕ್ಕೆ ಮತ್ತೆ ಕರ್ಕೋಬೇಕಲ್ಲ. ಮಿಷಿನಲ್ಲಿ ಕರ್ದು ಕೈಲಿ ಕರಿಬೇಕಲ್ಲ, ಅದೇ ಲೇಟ್ ಆಗೋದು. ಇಲ್ಲಾಂದರೆ ಬೇಗ ಬೇಗ ಆಗುತ್ತೆ. ಮತ್ತೆ ಅದನ್ನು ಮತ್ತೆ ಮಿಷಿನ್ ಹಾಕಿದ ತಕ್ಷಣ ಹಾಲು ಕರ್ಕೊಬಿಡ್ಬೇಕು, ಮತ್ತೆ ಕೈ ಹಾಕಂಗಿಲ್ಲ, ಒದ್ದು ಬಿಡ್ತವೆ. ಮಿಷಿನಲ್ಲಿ ಕರ್ಕೊಂಡು ತಕ್ಷಣ ಮತ್ತೆ ಕೈಲಿ ಕರೆದ್ಬಿಟ್ರೆ ಹೊರಗಡೆ ಕಟ್ಟಬೇಕು. ಅದು ಆ ಥರ ರೂಢಿ ಆಗಿಬಿಟ್ಟಿದೆ. ಒಬ್ಬೊಬ್ಬರು ಮಿಷಿನಲ್ಲಿ ಕರೆದು ಬಿಟ್ಬಿಟ್ಟಿರ್ತಾರೆ, ಆಮೇಲೆ ಲಾಸ್ಟಿಗೆ ಕರ್ಕೋತಾರೆ. ಹಂಗೆ ಕರ್ಕೊಳಕ್ಕೆ ಆಗಲ್ಲ. ಹಂಗೆ ಅದು ಕರೆಕ್ಟಾಗಿ ಒಂದು ಸರಿ ನೀರು ಹಾಕಿ ಹಾಲು ಕರೆದ್ಬಿಟ್ರೆ ಮತ್ತೆ ಎಲ್ಲ ಕರ್ಕೊಂಡೆ ನೀರು ಹಾಕ್ಬಿಟ್ರೆ ಸುಮ್ಮನೆ ಸರಿ. ಇಲ್ಲಾಂದರೆ ಸುಮ್ಮನೆ ಒದಿತೈತೆ. ಹೆಂಗೆ ನಿಂತ್ಕೊಂಡವಳೆ. ಅಯ್ಯೋ, ಫಸ್ಟ್ ಫಸ್ಟ್ ಅಂತೂ ಫಸ್ಟು ಸರಿ ಫಸ್ಟ್ನೇ ಕರುಗೆ ತಂದಾಗ ಎಷ್ಟು ಒಂದು ವರ್ಷ ಇವೆಲ್ಲ ಫಸ್ಟು ಒಂದು ಸರಿ, ಎರಡು ಸರಿ, ಮೂರು ಸರಿ ಕರು ಹಾಕ್ಬಿಟ್ರೆ ಸುಮ್ಮನೆ ಸೈಲೆಂಟಾಗಿ ಹೋಗ್ತವೆ. ಒಂದೊಂದು ಸೈಲೆಂಟ್ ಆಗಲ್ಲ, ಅದು ಅಭ್ಯಾಸ ಮಾಡ್ಕೊಬಿಟ್ಟಿರ್ತವೆ ಹಂಗೇನೆ. ಏನೇ ಆದರೂ ಸೈಲೆಂಟ್ ಆಗಲ್ಲ. ಇವಳು ಕರ ಹಾಕೋದಳ ಇವಾಗ, ಮೊನ್ನೆ ಕರ ಹಾಕೋದಳಲ್ಲ ಅವಳು. ಇವಳು ಫಸ್ಟು ಹಗ್ಗ ಹಾಕಿ ಕಟ್ಟಬೇಕಿತ್ತು ಕಾಲಿಗೆ. ಅಂದರೆ ಫಸ್ಟ್ ಫಸ್ಟ್ ಅದೇ ಫಸ್ಟ್ನೇ ಕರ, ಹಿಂದೆ ಹಿಂದೆ ಇದು ಎರಡನೇ ಕರ. ಅವಾಗ ಏನು ಜಾಡ್ಸು ಒದಿತಾ ಇರೋದೇ ಹಾಲು ಕರಿಯಾಗ. ಅವಾಗ ನಾನು ಕಾಲು ಕಟ್ಬಿಟ್ಟು ಅಭ್ಯಾಸ ಮಾಡಿದ್ದೆ. ಇವಾಗ ಪರವಾಗಿಲ್ಲ, ಸುಮ್ಮನೆ ನಿಂತ್ಕೊತಾಳೆ. ಇವಾಗ ಇವಳು ಕುಳ್ಳಿ, ಇವಳೇನಿಲ್ಲ. ಅವು ಇನ್ನೊಂದೇ ಒಂದಿದೆ ಬೋಡಿ, ಅದೊಂದೇ ಒದೆಯೋದು, ಅದೊಂದೇ ಕಟ್ಕೊಳೋದು ಕಾಲನ್ನ. ಆಯಿತು, ಹಾಲೆಲ್ಲ ಕರ್ದು ಸುಮ್ಮನೆ ಹೊರಗೆ ಕಟ್ಟೋದು. ಇವಾಗ ಆರಾಮಾಗಿ ಫ್ರೀಯಾಗಿ ಮನಿಕತ್ತಾರ. ಇದಂತೂ ಪ್ರೆಗ್ನೆಂಟ್ ಆಗಿರೋದಕ್ಕೂ ಫುಲ್ ಮನಿಕಂಡ್ರೆ ಎದ್ದೇಳೋದೇ ಇಲ್ಲ. ಇವಾಗ ಕೊಟ್ಟಿಗೆ ತೊಳಿಬೇಕು, ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕು. ಆಯ್ತಲ್ಲ, ಇವಾಗ ಕರೆಕ್ಟಾಗಿ 6 ಗಂಟೆ. ಎಲ್ಲ ಕೆಲಸ ಆಯ್ತು. ಇದೊಂಚೂರು ಕೊಟ್ಟಿಗೆ ತೊಳೆದು ಇವಾಗ ಎಲ್ಲರೂ ಸ್ನಾನ ಮಾಡ್ಕೊಂಡು ಹೋಗಬೇಕು. ಅಲ್ಲೂ ಹೋಗಿ ರಶ್, ಇವತ್ತು ಪೌರ್ಣಿಮೆ ಇರೋದ್ರಿಂದ ಎಷ್ಟು ರಶ್ ಇರುತ್ತೆ ಏನೋ ಗೊತ್ತಿಲ್ಲ.
ಈ ಬಕೆಟಲ್ಲಿ ತಗೊಂಡು ತಗೊಂಡು ತೊಳಿಬೇಕಲ್ಲ, ಅದಕ್ಕೆ ಬೇಜಾರು. ಒಂದು ಸಿಂಟೆಕ್ಸ್ ಇಟ್ಕೋಬೇಕು, ನೋಡೋಣ, ಇಲ್ಲಿ ಪಕ್ಕನೇ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಬಕೆಟಲ್ಲಿ ತಗೊಂಡು ತಗೊಂಡು ತೊಳಿಬೇಕಲ್ಲ, ಅದಕ್ಕೆ ಬೇಜಾರು. ನನ್ನ ಮಗಳಿಗೂ ರಜೆ ಕೊಟ್ಟರು ಸೋಮವಾರ ಮಂಗಳವಾರ. ತಗೋ ಹೋಗಿ ಬಂದ್ಬಿಡೋಣ ದೇವಸ್ಥಾನಕ್ಕಾದರೂ. ತುಂಬ ದಿವಸ ಆಯಿತು ಬೆಟ್ಟ ಹತ್ತೆ ಹೋಗಿರಲಿಲ್ಲ, ಅವಾಗ ಹೋಗಿದ್ದೆ. ಸರಿ ಆಯಿತು, ಎಲ್ಲ ನೀಟಾಗೆಲ್ಲ ತೊಳೆದಾಯಿತು. ಬೆಳಗ್ಗೆ ಕೆಲಸ ಇಷ್ಟೊತ್ತಿಗೆ ಇವೆಲ್ಲ ಕೆಲಸ ಮುಗಿದು ಬಿಡಬೇಕು. ಸರಿ ಆಯ್ತು, ಇನ್ನೇನು ರೆಡಿ ಆಗಬೇಕು ಹೋಗಿ ಬೇಗ ಪಟ ಪಟ ಅಂತ. ಆಯ್ತು, ಎಲ್ಲ ಕೆಲಸ ಮಾಡಿ ಮನೇಲೆಲ್ಲ ಪೂಜೆ ಮಾಡಿ ಎಲ್ಲ ರೆಡಿಯಾಗಿ ಬರೋಷ್ಟ್ರಾಗೆ ಆಯ್ತಲ್ಲ 9:45 10 ಗಂಟೆ ಹತ್ತತ್ರ ಆಗೋಯ್ತು. ಹೋಗ್ತಾಯಿದ್ದೀವಿ ಇವಾಗ. ಅಲ್ಲಿ ಯಾರೋ ಬಲೂನ್ ಕೊಟ್ಟರು ಅಂತ ನನ್ನ ಮಗಳು ಅದನ್ನು ಬಿಡ್ತಾಯಿಲ್ಲ, ಅದನ್ನೇ ಇಟ್ಕೊಂಡು ನಂಗೆ ಬೇಕು ಬೇಕು ಅಂತ ಅದನ್ನೇ ಇಟ್ಕೊಂಡವಳೆ ಜೊತೇಲಿ. ಸರಿ, ಅಲ್ಲಿ ಯಾಕೋ ಬಿಸಿಲು ಬೇರೆ ಚೆನ್ನಾಗಿ ಬಿಸಿಲು ಬರ್ತೈತೆ. ಅಲ್ಲೇನಿಲ್ಲ, ನೆರಳಿರುತ್ತೆ ಹತ್ತದ, ಆ ಥರ ಏನಿಲ್ಲ, ಬಿಸಿಲೇನಿಲ್ಲ. ಹೆಂಗಿರುತ್ತೋ ಎಷ್ಟು ರಶ್ ಇರುತ್ತೆ ಅನ್ನೋದೇ ಗೊತ್ತಿಲ್ಲ. ಇನ್ನೇನು ಹತ್ತತ್ರ ಬಂದ್ವಿ, ಕಾಣ್ತಿದೆ ನೋಡಿ ಅಲ್ಲಿ ದೂರ ವೈಟ್ ಕಲರ್ ಅದೇ, ಅಲ್ಲಿ ದೂರಲ್ಲಿ ಬೆಟ್ಟ ಕಾಣ್ತಿದೆಯಲ್ಲ ಅದೇನೆ, ಅಲ್ಲಿಗೆ ಹೋಗ್ಬೇಕಾಗಿರೋದು. ಇನ್ನೇನು ಒಂದು ಸ್ವಲ್ಪ ದೂರ ಅಷ್ಟೇ. ಚೆನ್ನಾಗಿ ಮಾಡಿದ್ದಾರೆ ಇವಾಗೆಲ್ಲ ರೋಡು, ಫಸ್ಟೆಲ್ಲ ಹಳೇದಿತ್ತು, ಇವಾಗ ಸೂಪರಾಗಿದೆ. ಎಲ್ಲಿಗೆ ಬಂದಿದ್ದೀವಿ? ಇವಾಗ ಬಂದ್ವಿ, ಗಾಡಿನ ಪಾರ್ಕಿಂಗ್ ಮಾಡಿ ಜಂಕ ಸಿದ್ದಪ್ಪನ ಬೆಟ್ಟ ಹೋಗ್ಬೇಕಿನ್ನು ಆ ಕಡೆ ಮೇಲೆ. ಹಾಂ, ಏನು ಬಂದಿದ ತಕ್ಷಣನೇ ದೇವಸ್ಥಾನಕ್ಕೆ ಹೋಗೋಣ ಅಂತಿಲ್ಲ ಅವಳು. ಅಮ್ಮ ಐಸ್ ಕ್ರೀಮ್ ಕೊಡ್ಸಮ್ಮ, ಅಮ್ಮ ಐಸ್ ಕ್ರೀಮ್ ಕೊಡ್ಸಮ್ಮ ಅಂತ ಇದ್ದಾಳೆ. ಒಂದೇ ಒಂದು ಕೊಡ್ಸಮ್ಮ ಅಂತ. ಕರೆಕ್ಟು. ಅದೇನೆ ಪಟ ಪಟ ಅಂತ ಹತ್ತಾನೆ, ಬಾರೋ ಬೇಗ. ವಾವ್ ಗಾನವಿ, ಏನ್ ಸಖತ್ತಾಗಿದೆ ಓಲೆಗಳು. ಓಲೆ ಓಲೆ ತಗೊಳ್ಳೋಣ. ಅವೇನ ಕಣ್ಣೇ ಕಾಣಲ್ಲ ಅದಕ್ಕೆ ಹುಡುಗಿಗೆ.
ಮನೆಯಿಂದನೇ ಕಾಯಿ ತಂದಿದ್ವಿ, ಹಣ್ಣು ಹೂವು ಗಂಧಕಡ್ಡಿ ಕರ್ಪೂರ ಎಲ್ಲ ತಗೊಂಡ್ವಿ. ಹೋಗ್ತಾ ಇದ್ದೀವಿ ಇವಾಗ. ಮೆಟ್ಲತ್ತು ಹೋಗ್ಬೇಕು ಪಟ ಪಟ ಅಂತ. ಎಷ್ಟು ಜನ ಕಾಣ್ತಾರೆ ನೋಡ್ತಿದ್ದೀರಲ್ವ? ಅಲ್ಲಿ ಮೆಟ್ಲತ್ತಾಗ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ. ಹತ್ತು ಗಾನು ಎಲ್ಲೆಲ್ಲ ನೋಡುತ್ತೆ ಈಗ. ಫೋನ್. ಅಯ್ಯೋ, ಎಷ್ಟೊಂದು ದಿವಸ ಆಯಿತು.
ಸುಮಾರು ಒಂದು 5-6 ವರ್ಷ ಆಯ್ತು.
ರಶ್ ಏನಿಲ್ಲ, ರಶ್ ಅಂದೆ.
ನಾವು ಹತ್ಬೇಕು ಒಂದ್ಸಲ.
ಹಂಗೆ ಅನ್ಬಾರ್ದು, ನಡಿ ನಡಿ. ನೀನೇನು ನನಗಿರೋದು ಹಬ್ಬ. ನೋಡಿ ಹತ್ತಿ ಹೋಗ್ತಾ ಇದ್ದೀವಿ. ನೋಡಿದ್ರಲ್ಲ, ಎಷ್ಟು ರಶ್ಶು ಗೊತ್ತಿಲ್ಲ ನಿಮಗಿನ್ನೂ. ಅಯ್ಯಪ್ಪ, ಇದು ಮಾಮೂಲಿ ಬರೀ 800-900 ಮೆಟ್ಲಿರ್ಬೋದು ಅಷ್ಟೇ. ಅಷ್ಟು ಜನ ಇದ್ದಾರೆ. ಹತ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟೊತ್ತಾಗುತ್ತೋ ಏನೋ ನೋಡಬೇಕು. ನನ್ನ ಮಗಳು ಇನ್ನೂ ಎಷ್ಟು ದೂರ ಐತಮ್ಮ, ಇನ್ನೂ ಎಷ್ಟು ದೂರ ಐತಮ್ಮ, ಕಾಲು ನೋವಿಗೆ ಎಷ್ಟು ದೂರ ಐತಮ್ಮ ಅಂತೆಲ್ಲ ಹೇಳು ಪಾಪ. ಎಲ್ಲ ಅಲ್ಲಿ ಮೇಲ್ಗಡೆ ಎಲ್ಲ ಸೀಟ್ ಹಾಕಿದ್ದಾರೆ ಈ ಥರ ನೋಡಿ, ಇಲ್ಲಿ ಕಾಣ್ತಿದೆ ಅಲ್ವಾ? ಈ ಥರ ಬಿಸಿಲಿದ್ರೆ ಏನಿಲ್ಲ, ಆರಾಮಾಗಿ ಹತ್ಬೋದು. ಅಲ್ಲಿ ಯಾರೋ ಮೇಲ್ಗಡೆ ಫುಲ್ಲು ಬಂಡೆ ಎಲ್ಲ ಇದೆ, ಗುಂಡಿ ಥರ, ಅಲ್ಲಿ ಮೇಲಿಂದ ಹತ್ತು ಬರ್ತಾಯಿದ್ರು, ಎಲ್ಲ ಬೈತಾ ಇದ್ದಾರೆ ಅಲ್ಲಿರೋರಿಗೆ. ಕ್ಯೂವಲ್ಲಿ ಹೋಗಬೇಕು. ಮೇಲ್ಗಡೆ ಬಂದ್ವಿ, ದೇವಸ್ಥಾನದ ಹತ್ರ ಇದೆ ದೇವಸ್ಥಾನ, ಮೇಲ್ಗಡೆ ಬೆಟ್ಟದ ಮೇಲಿರೋದು. ಕ್ಯೂವಲ್ಲಿ ಹೋಗ್ಬೇಕು. ಹುಣ್ಣಿಮೆ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ಶು, ಎಷ್ಟು ಜನ ನೋಡಿ. ಇನ್ನು ನಾವು ಹಿಂದೆನೇ ಇದೆ, ಇನ್ನೂ ಅಲ್ಲಿವರೆಗೂ ಹೋಗೇ ಇಲ್ಲ ನಾವು. ಕ್ಯೂನಲ್ಲಿ ಹೋಗ್ಬೇಕು, ಇಲ್ಲಿಂದ ಅಲ್ಲಿವರೆಗೂ ಬಳಸ್ಕೊಂಡು ಹೋಗ್ಬೇಕು ಹಿಂಗಿಂದ. ಬೆಟ್ಟದ ಮೇಲಿರೋ ಸುತ್ತ ಎಲ್ಲ ಹೆಂಗೆ ಕಾಣ್ತಾ ಇದೆ ನೋಡಿ, ಎಷ್ಟು ಮೇಲೆ ಬಂದಿದೆ ಗೊತ್ತಾ?
ಪೌರ್ಣಮಿ ದಿನ ಅಂತೂ ಯಾವಾಗಲೂ ಇಷ್ಟೇ ರಶ್ಶು. ನಾನೇ ಇದೇ ಫಸ್ಟು, ಬಾಕಿ ಟೈಮ್ ಬಂದಿದ್ದೀನಿ, ಪೌರ್ಣಮಿ ದಿನ ಬಂದೇ ಇಲ್ಲ. ಇದೇ ಫಸ್ಟು. ಅಲ್ಲಿಗೆ ಹೋಗಬೇಕು ಕ್ಯೂ ಅಲ್ಲಿ. ದರ್ಶನ ಆಗಿರೋರೆಲ್ಲ ಸ್ವಲ್ಪ ಹೊತ್ತು ಕೂತ್ಕೊಬಿಟ್ಟು ಹೋಗ್ತಾರೆ. ಎಷ್ಟು ದೊಡ್ಡ ದೊಡ್ಡ ಬಂಡೆ ಇದೆ ಮೇಲೆ, ದೇವಸ್ಥಾನದ ಮೇಲೆ. ಎಲ್ಲ ಕಾಡು ಸುತ್ತ ಬೆಟ್ಟ ಗುಡ್ಡ ಎಲ್ಲ ಜಾಸ್ತಿ. ಇನ್ನೇನು ಬಂದ್ವಿ ನಾವು ಹತ್ತತ್ರ. ಆ ರಶ್ ಒಳಗೆ ಎಷ್ಟು ಇಕ್ಕಟ್ಟಾಗಿತ್ತು ಅಂದರೆ, ಅಯ್ಯಪ್ಪ ದೇವರೇ, ತುಂಬ ಇಕ್ಕಟ್ಟಾಗಿತ್ತು. ಯಾರು ಗಂಧದ ಕಡ್ಡಿ ಕರ್ಪೂರ ಎಲ್ಲ ತಂದಿರ್ತಾರೆ, ಅಲ್ಲಿ ಹೋಗೋಕ್ಕೆ ಮಾಡ್ಕೊಡೋಕ್ಕೆ ಆಗ್ತಿಲ್ಲ, ಎಲ್ಲ ಅದ್ರೊಳಗೆ ಹಾಕ್ಬಿಡ್ಬೇಕು, ಇಲ್ಲೇ ಪೂಜೆ ಮಾಡಿಬಿಡ್ಬೇಕು ನಾವೇನು ತಂದಿದ್ರು. ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಸರಿ ಇನ್ನೇನು ಮನೆಗೆ ಹೋಗೋಣ ಅಂತ ಮತ್ತೆ ಇಳಿತಾ ಇದ್ವಿ. ಹತ್ತದು ನೋಡಿ, ಅಲ್ಲಿ ಹತ್ತೋರು ಎಷ್ಟು ರಶ್ ಇದೆ ಹತ್ತುವಾಗ ಅಂದರೆ, ಅಯ್ಯಪ್ಪ ದೇವ್ರೆ. ನೋಡಿ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಹತ್ತೋಕ್ಕೆ. ಅದಕ್ಕೆ ಇಳಿತಾ ಇದ್ವಿ ನಾವು. ಇಳಿಯುವಾಗ ಬೇಗ ಇಳಿಬೋದು. ಎಷ್ಟು ಮೇಲಿದು, ಎಷ್ಟು ಕೆಳಗೆ ಹೋಗ್ಬೇಕು ಇವಾಗ ನಾವು. ಈ ಬರೀ ಕಾಲು ಗಂಟೆಲಿ ಇಳಿದ್ವಿ. ಎಷ್ಟು ಬೇಗ ಇಳಿದ್ವಿ ಅಂದರೆ ಪಟ ಪಟ ಅಂತ ಇಳಿದ್ವಿ. ಒಂದು ಕಾಲು ಗಂಟೆಲಿ ಹತ್ತುವಾಗಲೇ 2 ಅವರ್ ಆಗಿದೆ.
ಅಮ್ಮ, ನೀನು ವಿಡಿಯೋ ಮಾಡ್ಕೊಂಡು.
ಅಲ್ಲಿ ಇದ್ರೊಳಗಿರೋದು ಫೋನೊಳಗೆ ದುಡ್ಡು. ಗನ್ವಿ ಜಡೆ ಜಡೆ ಚೌಲಿ.
ತಗ, ನಾನೇನ್ ಬೇಡ ಅಮ್ಮ.
ಇದಕ್ಕೆ ಇಲ್ಲ ದುಡ್ಡು.
ಅಮ್ಮ, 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 ಅಮ್ಮ,
ಕಡಲೆಪುರಿ ಯಾವ್ದಾದ್ರು ಹಿಡ್ಕೊ.
ಒಂದು ರೌಂಡು.
ಅಮ್ಮ, ಅಮ್ಮ, ಚೂಡಿ.
ಚೂಡಿ.
ಅಮ್ಮ, ಕೇಳಿಸ್ಕೊಳ್ಳಮ್ಮ ಅಮ್ಮ.
ಕೇಳಿಸ್ಕೊ ನೋಡಂತಡಿ. ಇವಾಗ ಐಸ್ ಕ್ರೀಮ್ ತಿನ್ಕೊ ಬರ್ತಾ ಅವಳೆ. ಕೊಡ್ಸೋವರೆಗೂ ಬಿಟ್ಟಿಲ್ಲ. ಐಸ್ ಕ್ರೀಮ್ ಕೊಡಿಸು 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 ಅಂತ. ಆಯಿತು, ಬೆಟ್ಟನ ಹತ್ತಿ ಇಳ್ದಾಯ್ತು. ಆಯಿತು, ಹೋಗ್ತಾ ಇದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಆಯ್ತಲ್ಲ, ಎಷ್ಟು ಗಂಟೆ ಆಯ್ತಲ್ಲ, 1:30 ಆಯಿತು, 2 ಗಂಟೆ. ಹೋಗ್ಬೇಕು ಎಲ್ಲ. ಪಾಪ ನಮ್ಮಮ್ಮ ಒಂದು ಏನು ಮಾಡ್ಕೊಂಡೈತೋ ಗೊತ್ತಿಲ್ಲ. ಏನು ಬರೀ 15 ನಿಮಿಷದಲ್ಲಿ ಹೋಗ್ಬೋದು. ಥರ ಮೋಡ ಫುಲ್ಲು, ಏನೋ ಮೋಡ ಥರ ಎಲ್ಲ ಆಗೈತೆ. ನೋಡೋಣ ಹೋಗಿ ಹಸುಗಳಿಗೆಲ್ಲ ಸ್ವಲ್ಪ ಮೇವು ಕುಯ್ದಾಕಬೇಕು. ಕರುಗಳೆಲ್ಲ ಅಲ್ಲೇ ಕಟ್ಟಿದ್ವಿ. ನೋಡೋಣ ಏನೇನು ಮಾಡ್ತಾವೆ ಹೋಗಿ ಮನೆಗೆ. ಬಂದ್ವಿ. ಫಸ್ಟ್ ಬಂದಿದ ತಕ್ಷಣ ಹಸು ಕರುಗಳಿಗೆಲ್ಲ ಮೇವು ಕುಯ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ಕರುಗಳು ಕಟ್ಟಾಕಿದ್ವಿ, ಮೇವು ಕುಯ್ತಾಯಿದ್ವಿ.
ಆ ಕರ್ಗುಳಿಗೆ ಸ್ವಲ್ಪ ಸ್ವಲ್ಪ ಹಾಕ್ತು.
ಆಡ್ಕೊಂಡಾಗ ಇರ್ಬಾರ್ದು ಅವಕ್ಕೆಲ್ಲ ಅಂತ.
ಆಗಲ್ಲ ಸರಿಗೆ.
ಆಗುತ್ತೆ. ಸೊಳ್ಳೆ ಏನೋ ಕಚ್ಚುತ್ತೆ. ಅವು ಆ ಥರ ಕಡ್ಡಿ ಬಲ್ತಿದ್ರೆ ತಿನ್ನೋದೇ ಇಲ್ವಲ್ಲ. ಚಿಕ್ಕ ಕಡ್ಡಿ ಹಾಕ್ಬೇಕು ಈ ಥರ. ಇದನ್ನೆಲ್ಲ ಹುಲ್ ಕುಯ್ದು ಹಾಕಿದ್ರೆ ಆಯ್ತು ಆಮೇಲೆ ಮಧ್ಯಾಹ್ನ. ಸಾಕು ಬಾ.
ಅದಕ್ಕೆ.
ಅಂತ ಕತ್ತರಿಸಾಕನ. ಓಕೆ, ತಿನ್ಬೇಕು ಫಸ್ಟ್ ಇವಾಗ, ಅರ್ಜೆಂಟ್ ಇವಾಗ ತಿನ್ಬೇಕಾವ ಇವಾಗ.
ಹ್ಞೂ ಹ್ಞೂ.
ಹ್ಞೂ, ಸಾಕು ಬಿಡೋದು.
ಆಯ್ತಲ್ಲ.
ಹ್ಞೂ, ಕುಯ್ದ್ರಾಗ ಮಧ್ಯಾಹ್ನ ಮಧ್ಯಾಹ್ನ ಕುಯ್ಯೋಣ.
ಬಿಡ್ಸೋದು.
ಅದು ಜೋಳದ ಕಡೆಗೆ ಸಿಕ್ಕಾಕಬಿಟ್ಟ. ಏಯ್, ಅದೇನು ಹಂಗೆ ಎದ್ರಕಣತ್ತೆ?
ಬೇಡಪ್ಪ, ನಾನು ನೋಡಿ ಅದು.
ಇಲ್ಲಿ ಬಾ. ಓ, ಇವರ ರಾಜರು ಇವರಿಬ್ರು. ಇಲ್ಲಿ ಬರ, ಇಲ್ಲಿ ಬರ.
ಬರ್ರೆ, ಟೈಮ್ ಆಯ್ತು, 5 ಗಂಟೆ. ಹಾಲು ಕರ್ಕೊಳೋಣ. ಸರಿ ಆಯ್ತು, ಇನ್ನೇನು ಟೈಮ್ ಆಗೋಯ್ತು. ನಾವು ಬಂದು ಮೇವೆಲ್ಲ ಕುಯ್ದಕ್ಕೆಲ್ಲ ಮಾಡೋ ಅಷ್ಟರೊಳಗೆ ಇಷ್ಟೊತ್ತಾಯಿತು. ಈ ಕರುಗಳೆಲ್ಲ ಅಲ್ಲೇ ಕಟ್ಟಿದ್ವಿ. ಆಯಿತು, ಮೇವೆಲ್ಲ ಕುಯ್ದು ಸ್ವಲ್ಪ ಆಯ್ತು, 5 ಗಂಟೆ ಆಯ್ತಲ್ಲ ಅಂತ ಸರಿ ಇಟ್ಕೊಬರೋಣ ಅಂತ ಇಟ್ಕೊಬಂದೆ. ಸುಸ್ತಾಗೋಯ್ತು ಇವತ್ತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.